ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಕೂಲಲ್ಲಿ ನಮ್ಮ ಗುರುವಂದನಾ ಕಾರ್ಯಕ್ರಮ ಮಾಡಿರೋ ಒಂದು ಎರಡು ವಿಡಿಯೋನ ನಾವು ಹಾಕಿದ್ವಿ. ಎಲ್ಲ ನಾವು ಆಟ ಆಡಿದ್ದು, ಆಮೇಲೆ ಸ್ಕೂಲ್ ಒಳಗೆ ಗುರುವಂದನಾ ಕಾರ್ಯಕ್ರಮ ನಾವು ಹೆಂಗೆ ಮಾಡಿದ್ವಿ ಅಂತ ಅಂತ ಹೇಳೊಂದು ಒಂದು ಎರಡು ವಿಡಿಯೋ ನಾನು ಹಾಕಿದ್ದೆ. ಅದನ್ನೇ ನಾನು ಇವತ್ತು ನಮ್ಮ ಫ್ರೆಂಡ್ ಒಬ್ಬರು ಫೋಟೋಗ್ರಾಫರ್ ಆಗಿ ಆಗ್ಯಾರ ಇಲ್ಲಿ, ನಮ್ಮ ಸ್ಕೂಲ್ ಫ್ರೆಂಡ್ ಒಬ್ಬರು. ಅವರು ಫೋಟೋ ತೆಗ್ದಿರೋದನ್ನು ನನಗೆ ಕೇಳಿದ್ದೆ ನಾನು, ಮನೆಗೆ ತಂದು ಕೊಟ್ಟರು. ಅವರು ಮಾಡಿರುವಂಥ ಒಂದು ವಿಡಿಯೋ ಮತ್ತು ಫೋಟೋದ ಝಲಕನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಭಾಳನ ಭಾಳ ಚೆನ್ನಾಗಿ ವಿಡಿಯೋ ಬಂದಿತ್ತು ನೋಡ್ರಿ ಸರ್. ಎಲ್ಲರೂ ನಾವೆಲ್ಲ ಹೆಣ್ಮಕ್ಳು ರೆಡಿಯಾಗಿ ಸರ್ನ ನಾವು ಬರ್ಮಾಡ್ಕೊಳ್ಳೋದಕ್ಕೆ ಬರೋದು ಒಂದು ವಿಡಿಯೋ ಅಂದ್ರೆ ಒಂದು ಸ್ವಲ್ಪನೇ ಒಂದು ಎರಡು ವಿಡಿಯೋ ನನಗೆ ಅವ್ರು ಕಳಿಸಿದ್ರು, ಅದನ್ನು ನಾನು ಇಲ್ಲಿ ಹಾಕಿದ್ದೀನಿ ನೋಡ್ರಿ. ಎಲ್ಲರೂ ನಾವು ಸರ್ನ, ನಮ್ಮ ಗುರುಗಳನ್ನು ಇನ್ವೈಟ್ ಮಾಡ್ಕೊಳಕ್ಕೆ ಹೊಂತೀವಿ. ಎಲ್ಲರಿಗೂ ಎಲ್ಲ ಹೂವಿನ ಹಾಸಿಗೆ ಹಾಸ್ದಂಗೆ ಹಾಸಿದ್ದೀವಿ ಅಲ್ಲಿ. ಆಮೇಲೆ ಗುರುಗಳಿಗೆ ಹೂವನ್ನು ಹಾಕಿ ಅವ್ರನ್ನ ಬರ್ಮಾಡ್ಕೊಳಕ್ಕೆ ಹೊಂತೀವಿ, ಅವ್ರ ಆಶೀರ್ವಾದ ತೊಗೊಂಡು. ಇದೊಂಥರ ಭಾಳನ ಭಾಳ ಚೆನ್ನಾಗಿತ್ತು. ಇದನ್ನೊಂದು ಈ ವಿಡಿಯೋ ಒಂದು ಅವ್ರು ನನಗೆ ಕಳಿಸಿದ್ರು. ಇದನ್ನು ಅಂದ್ರೆ ನಾನು ವಿಡಿಯೋ ಮಾಡಿ ನನ್ನ ಚಾನಲ್ ಒಳಗೆ ನಾನು ಹಾಕಿದ್ದೆ. ಆದರೆ ಇವ್ರು ತಾವು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಂಥ ಒಂದು ಸ್ವಲ್ಪ ವಿಡಿಯೋನ, ಒಂದು ಝಲಕನ್ನು ಅವ್ರು ಕಳಿಸಿದ್ರು. ಅದನ್ನು ನಾನು ಇವರೇ ಈ ಹಿಂದೆ ಬರ್ತಿದ್ರು, ಇವ್ರು ಹೋದ್ರಲ್ಲ ಇವರ ಚಂದ್ರು ಅಂತೇಳಂದು ಅವ್ರು ಹಾಕಿರುವಂಥ, ಅವರು ಇದನ್ನು ಮಾಡಿರುವಂಥ ವಿಡಿಯೋ ಇದು. ಆಮೇಲೆ ಅವರು ಫೋಟೋಗ್ರಾಫರ್ ಅದಾರ, ಅವ್ರು ಎಲ್ಲ ಕಡೆ ಕಾರ್ಯಕ್ರಮಕ್ಕೂ ಹೋಗ್ತಾರೆ. ನೀವು ಏನಾದರೂ ಇಲ್ಲಿ ಗದಗ ಸುತ್ತಮುತ್ತ ಇದ್ದವರಾಗಲಿ, ಬೇರೆ ಕಡೆ ಇದ್ದವರಾಗಲಿ, ಅವ್ರಿಗೇನಾದ್ರು ನೀವು ಆರ್ಡ್ರ್ ಕೊಟ್ರೆ ಅವರು ಎಲ್ಲ ಕಾರ್ಯಕ್ರಮಗಳಿಗೂ, ಮದುವೆ ಫಂಕ್ಷನ್ ಆಯ್ತು, ಎಂಗೇಜ್ಮೆಂಟ್ ಆಯ್ತು, ಆಮೇಲೆ ಯಾವುದೇ ಒಂದು ಫಂಕ್ಷನ್ನಿಗೆ ಅವ್ರು ಕರೆದ್ರು ಬಂದು ನಿಮ್ಗೆ ಫೋಟೋಶೂಟ್ ಆಗಲಿ, ವಿಡಿಯೋ ಆಗಲಿ ಮಾಡಿಕೊಡ್ತಾರೆ. ಹಾಗೇನಾದರೂ ಇದ್ರೆ ಅವ್ರದ್ದು ಬೇಕಿದ್ರೆ ನಾನು ಫೋನ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಆಸಕ್ತಿ ಉಳ್ಳವರಿದ್ರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಅಂದು ಹೇಳ್ತೀನಿ. ಯಾಕಂದ್ರೆ ನಮ್ಮ ಒಬ್ಬ ಫ್ರೆಂಡು ಇಲ್ಲಿ ಒಂದು ಒಳ್ಳೆ ಫೋಟೋಗ್ರಾಫರ್ ಆಗಿ ಹೊರಹೊಮ್ಮಿದಾರೆ ಅಂದ್ರೆ ಅವ್ರಿಗೂ ಒಂದು ಒಳ್ಳೆ ಅವಕಾಶ ಇದೆ ನೋಡ್ರಿ. ಎಲ್ಲರೂ ನಮ್ಮನ್ನೆಲ್ಲ, ನಾವೆಲ್ಲ ಸರ್ನೆಲ್ಲ ಹೂ ಹಾಕಿ ಒಳ್ಳೆ ಎಲ್ಲರನ್ನೂ ಒಳಗೆ ಕರ್ಕೊಂಬಂದ್ವಿ. ಇವರು ನಮ್ಮ ಅಪ್ಪಾರು, ನೀವು ಆವಾಗಲೇ ಹಳೆ ವಿಡಿಯೋದೊಳಗೆ ಹೇಳಿದ್ದೀನಿ, ಅಪ್ಪಾರು ಇಲ್ಲೇ ಪ್ಯೂನಾಗಿ ಕೆಲಸ ಮಾಡ್ತಿದ್ರು ಅಂತ ಅಂತ ಹೇಳಂದು ಅವರು ಇಲ್ಲಿ ಬಂದರು, ಹಿಂದೆ ಬರ್ತಾರಲ್ಲ ಇವರು. ಇದೆಲ್ಲ ಒಂಥರ ಖುಷಿಯಾಗಿರುವಂಥ ಒಂದು ಕ್ಷಣ ಆಗಿದ್ದರಿಂದ ಮತ್ತೂ ಒಂದು ಸರ್ತಿ ನಿಮ್ಮ ಎದುರಿಗೆ ನಾ ಇದನ್ನ ಹಂಚ್ಕೋಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನೋಡ್ರಿ, ಫೋಟೋ ವಿಡಿಯೋ ಎರಡು ನಿಮ್ಗೆ ಹಾಕಿದ್ದೀನಿ. ಹಂಗೆ ನಾನು ಇವತ್ತೊಂದು ಬ್ಲಾಗನ್ನು ನಾನು ಇವತ್ತು ಮಾಡಿದ್ದೀನಿ ನೋಡ್ರಿ. ನಾವೊಂದು ಬಾಡಿಗೆ ಮನೆ ಅಂತ ಅಂದಾಗ ನಾವು ಅಲ್ಲಿ ಹೆಂಗೆ ಇರ್ತೈತಿ ಹಂಗೆ ಹೊಂದ್ಕೊಂಡು ಹೋಗ್ಬೇಕಾಕತಿ. ಇಲ್ಲಿ ನೋಡ್ರಿ, ನಮಗೆ ಬಾಡಿಗೆ ಮನೆ ಅಂದ್ಕೊಳ್ಳೋಣ ಅಲ್ಲಿ ಕರೆಕ್ಟಾಗಿ ನಮಗೆ ಪ್ಲಗ್ ಇಲ್ಲ ಅಲ್ಲಿ ಗೋಡೆಗೆ. ಹಾಗಾಗಿ ಒಂದು ಪ್ಲಗ್ಗನ್ನು ನಾನು ಹಂಗೆ ಸಪ್ರೇಟಾಗಿ ಇಟ್ಕೊಂಡಿನಿ. ನಾನು ವಾಷಿಂಗ್ ಮಷಿನ್ಗೆ ಏನಾರ ಬಟ್ಟೆ ಹಾಕ್ತೀನಿ ಅಂದಾಗ ಈ ಪ್ಲಗ್ ಇದು ನಾ ಬೋರ್ಡ್ ಇಲ್ಲಿ ಇಟ್ಕೊಂಡು ಇದು ಪ್ಲಗ್ಗಿಗೆ ಇಲ್ಲಿಂದ ಹಾಕಿ ಅದಕ್ಕೆ ನಾನು ವಾಷಿಂಗ್ ಮಷಿನ್ ನೋಡ್ಲಿಕ್ಕೆ ಕನೆಕ್ಟ್ ಕೊಟ್ಟಿರ್ತೀನಿ. ಅದು ಈಗ ನಾ ವಾಷಿಂಗ್ ಮಷಿನ್ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಅಲ್ಲಿ ಅದನ್ನು ಇಟ್ಕೊಂಡು ಮಷಿನ್ ಚಾಲೂ ಮಾಡ್ತೀನಿ ನಾನಿಲ್ಲಿ. ಆಮೇಲೆ ನೋಡ್ರಿ, ವಾಷಿಂಗ್ ಮಷಿನಿಗೆ ನಾನು ಇವತ್ತು ಬಟ್ಟೆ, ನಾನು ಶರ್ಟ್ ಒಂದು ವಾರಕ್ಕೆ ಒಂದು ಸರ್ತಿ ನಾನು ಬಟ್ಟೆನ ತೊಳಿತೀನಿ. ಅಂದ್ರೆ ಶರ್ಟ್ ನಮ್ಮ ಮನೆಯವ್ರದ್ದು. ಆಫೀಸ್ ಒಳಗೆ, ಆಫೀಸ್ನಾಗ ಕೂತ್ಕೊಂಡು ಕೆಲಸ ಮಾಡೋರಾದ್ರೆ ನಮ್ಗೆ ಇಷ್ಟು ಕೊಳೆ ಆಗಂಗಿಲ್ಲ. ನಾನು ಖರೆ ಅಂದ್ರೆ ನಮ್ಮ ಮನೆಯವ್ರ ಬಟ್ಟೆನ ಒಂದು ವಾರಕ್ಕೆ ಒಂದು ಸರ್ತಿ ನಾನು ತೊಳೆದು ಹಾಕ್ತೀನಿ. ಅದನ್ನೇನು ಮಾಡ್ತೀನಿ, ಫಸ್ಟಿಗೆ ನಾನು ರಾತ್ರಿನ ನೆನೆಸಿಡ್ತೀನಿ. ರಾತ್ರಿನ ಒಂದು ಸ್ವಲ್ಪ ಸೊಪ್ಪಿನ ಪುಡಿ ಹಾಕಿ ಅದನ್ನು ನೆನೆಸಿಟ್ಕೊಂಡಿರ್ತೀನಿ. ಒಂದೆರಡು ಸುತ್ತು ಸುತ್ತಿಸಿ ಕೈ ಬಿಟ್ಟಿರ್ತೇನೆ ಅದನ್ನು. ಮರುದಿನ ಮುಂಜಾನೆ ಏನು ಮಾಡ್ತೀನಿ, ಮತ್ತೆ ನಾನು ಅಷ್ಟೂ ಅಲ್ಲೇ ಬಟ್ಟೆ ಎಲ್ಲ ನೆಂದ್ಬಿಟ್ಟಿರ್ತಾವೆ. ಸೋಪಿನ ಪುಡಿ ಆಗಲಿ ಲಿಕ್ವಿಡ್ ಆಗಲಿ ನೀವು ಹಾಕಿರ್ತಾರಲ್ಲ, ಹಾಕಿದ್ರಿಂದ ಬಟ್ಟೆ ಚೆನ್ನಾಗಿ ನೆಂದಿರ್ತಾವೆ, ನಮಗೆ ಭಾಳ ತಿಕ್ಕೋ ಅವಶ್ಯಕತೆ ಇರೋಂಗಿಲ್ಲ. ನಾನು ಅಲ್ಲೇ ಮಷಿನ್ ಹತ್ರ ನಾನು ನಿಂತ್ಕೊಂಡು ತಿಕ್ತಿದ್ದೆ, ಆದ್ರೆ ನನಗಲ್ಲಿ ನಿಂತು ತಿಕ್ಕೋದ್ರಿಂದ ಕಾಲೂ ನೋವು ಹಾಕಿದ್ವು. ಆಮೇಲೆ ನನಗದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದ್ದಿಲ್ಲ, ಯಾಕಂದ್ರೆ ಸ್ವಚ್ಛ ಅನ್ನಿಸ್ತಿದ್ದಿಲ್ಲ ನನಗೆ ಬಟ್ಟೆ. ಹಾಗಾಗಿ ಏನು ಮಾಡ್ತೀನಿ, ನಾನು ಅಷ್ಟೂ ಒಂದು ಬಕೆಟ್ನಾಗ ತಂದಿಟ್ಕೊಂಡು ಈ ರೀತಿ ಕಾಲರು ಮತ್ತು ತೋಳು ಎಲ್ಲ ಕಾಲರ್ ಆಯ್ತು, ಆಮೇಲೆ ಈ ಮುಂಗೈ ಹತ್ರ ತೋಳಿರ್ತಾವನ್ನೆಲ್ಲ ನಾವು ಕ್ಲೀನ್ ಮಾಡ್ಬೇಕಾಕೈತಿ. ಅಷ್ಟೂ ನಾನು ಮತ್ತೆ ಒಂದು ಸರ್ತಿ ಜಾಸ್ತಿ ಸೋಪ್ ಹಚ್ಚಕ್ಕೆ ಹೋಗಂಗಿಲ್ಲ. ಅಲ್ಲಿ ಬರೀ ಅದು ಸೋಪ್ ಹಾಕಿರ್ತೀವಲ್ಲ, ನೆಂದಿರ್ತೈತಿ. ಚೆನ್ನಾಗಿ ನಾ ಕೈಲೇ ಯಾವ ರೀತಿ ಬಟ್ಟೆ ತೊಳಿತೀನಿ ಆ ರೀತಿ ಅಲ್ಲಿ ಏನಾರು ಕಲೆ ಗಿಲೆ ಇದ್ರೆ ಅದನ್ನೆಲ್ಲಾನು ತಿಕ್ಕಿ ತೊಳೆದು ಮತ್ತೆ ಅವನಷ್ಟು ತಂದು ಇಲ್ಲಿ ನಾನು ಮಷಿನ್ಗೆ ಹಾಕೊತೀನಿ. ಇದೇನಪ್ಪ ಎರಡು ಥರ ಕೆಲಸ ಮಾಡ್ತಾರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಆಫೀಸ್ನಾಗ ಕೆಲಸ ಮಾಡೋರಾದ್ರೆ ನಮಗೇನು ಪ್ರಾಬ್ಲಮ್ ಇರಂಗಿಲ್ಲ. ಆಫೀಸ್ನಾಗ ಕೆಲಸ ಮಾಡೋರಾದ್ರೆ ಅಲ್ಲೇ ಅಷ್ಟೇನು ಬಟ್ಟೆ ಕೊಳೆ ಇರಂಗಿಲ್ಲ. ಮನ್ಯಾಗ ಫೀಲ್ಡ್ ವರ್ಕ್ ಮಾಡೋದ್ರಿಂದ ಬಟ್ಟೆ ಭಾಳ ಕೊಳೆಯಾಗಿರ್ತಾವೆ. ಹಾಗಾಗಿ ನಾ ಈ ಕೆಲಸ ನಾನು ಮಾಡ್ತೀನಿ. ನಂತರ ಅಷ್ಟು ಬಕೆಟ್ನಾಗಿನ ಮಷೀನಿಗೆ ತಂದು ಹಾಕಿ ಇದೇನು liquid, Ariel liquid, soap liquid ಐತಲ್ಲ, ಅದನ್ನ ಇದಕ್ಕೊಂದು ಬೂಚ್ ಪೂರ್ತಿ ಹಾಕಿ ಇದನ್ನು ಮತ್ತೆ ನಾನು ಫಸ್ಟಿಗೆ ನಾನು ಏನು ಮಾಡ್ತೀನಿ, ಒಗೆಯೋಕ್ಕಿಟ್ಟಾಗ ಒಂದೇ ಒಂದು ಬಟನ್ನು ಒತ್ತಿರ್ತೀನಿ. ಒಂದೇ ಬಟನ್ಯಾಗ ಅಂದ್ರೆ ಸೋಪು ಮತ್ತು ನಾವು ಸೋಪಲ್ಲಿ ಹಾಕಿರ್ತೀವಲ್ಲ, ಚೆನ್ನಾಗಿ ಅದು ಇದಾಗಿರ್ತೈತೆ ನೋಡಿರಿ. ಒಂದೇ ಬಟನ್ ಐತೆ ಅಲ್ಲಿ, ಅಂದ್ರೆ ನೀರು ತೊಗೊಳೋದು ಒಂದೇ, ಅಂದ್ರೆ ಸ್ವಲ್ಪ ನೀರಾಗಾದ್ರೆ ಮಷೀನಾಗ ಸೋಪಿನ ಪುಡಿ ಅದೆಲ್ಲ ಹಾಕಿದ್ದು ಕರೆಕ್ಟಾಗಿ ಬಟ್ಟೆ ಹಿಡಿತೈತಿ, ಬಟ್ಟೆ ಕ್ಲೀನ್ ಹಾಕವ ನಾವು. ಅದಕ್ಕೋಸ್ಕರ ಫಸ್ಟ್ ವಾಶಿಗೆ ನಾನು ಏನು ಮಾಡ್ತೀನಿ, ಸೋಪಿನ ಪುಡಿ ಸೋಪಾಯಿಲ್ ಹಾಕಿದಾಗ ಒಂದು ಬಟನ್ ಇಟ್ಟಷ್ಟೇ ನಾನು ನೀರು ತೊಗೊಳೋದು. ಆಮೇಲೆ ಏನು ಮಾಡ್ತೀನಿ, ಸೆಕೆಂಡ್ ರೌಂಡ್ ಬರುತ್ತಲ್ಲ ಅಲ್ಲಿ 2-3 ಅಂದರೆ ನೀರು ಜಾಸ್ತಿ ತೊಗೊತೈತಿ, ಜಾಸ್ತಿ ಚೆನ್ನಾಗಿ ಅದು ಬಟ್ಟೆನೂ ಕ್ಲೀನ್ ಹಾಕವ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ನಾನು ಬಟ್ಟೆ ಒಗಿತೀನಿ ಅನ್ನೋದನ್ನು ನಾನು ನಿಮಗಿಲ್ಲೇ ತೋರಿಸ್ಕೊಟ್ಟೆ. ಹಂಗೆ ಅಲ್ಲಿ ಬಟ್ಟೆ ತೊಳ್ಯಾಕೆ ಹಾಕೀನಿ. ಈ ಕಡೆ ಏನು ಮಾಡಿದ್ದೀನಿ ನೋಡ್ರಿ, ಮಂಡಕ್ಕಿ ಸಂಡಿಗೆ ಮಾಡ್ಕೊಂಡಿನಿ. ಇವು ಇನ್ನೂ ಒಣಗಬೇಕು, ಇನ್ನೂ ಹಸಿ ಅದಾವು. ಭಾಳನ ಭಾಳ ಚೆನ್ನಾಗಿ ಬಂದ ಫ್ರೆಂಡ್ಸ್ ಸಂಡಿಗೆ ಮಾತ್ರ. ಇದರದ್ದು ವಿಡಿಯೋ ನಾನು ಹಾಕ್ತೀನಿ ನಿಮ್ಗೆ. ಅಂದ್ರೆ ಫಸ್ಟ್ ನಾನು ಈಗ ಏನು ಮಾಡಕ್ಕೆ ಅಂದ್ರೆ ಫಸ್ಟಿಗೆ ನಾನು ಮಾಡ್ತೀನಿ, ಇಲ್ಲೇನಾದರೂ ನನಗೆ ಚೆನ್ನಾಗಿ ಬಂತು ಅಂದ್ರೆ ಅಷ್ಟೇ ನಾನು ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊತ ಬರಾಕುಂತೀನಿ. ಅದಕ್ಕೋಸ್ಕರ ಅವನು ಬಿಸಿಲಿಗಿಟ್ಟು ಬಂದೆ. ಈ ಕಡೆ ನೋಡ್ರಿ ಗೋಧಿ ಹಿಟ್ಟಿನ ಪೂರಿ ಎಷ್ಟು ಸಾಫ್ಟಾಗಿ ಬಂದಿದ್ದಾವು. ಇದ್ರೊಳಗೆ ಏನಿಲ್ಲ, ನಾ ಚಪಾತಿ ಮಾಡ್ಬೇಕಂತೇಳಂದು ಗೋಧಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಚಪಾತಿ ಮಾಡಿ ತಿನ್ನಕ್ಕೆ ಬೇಸರ ಮಾಡ್ಕೊಂಡ ನನ್ನ ಮಗ, ಅದಕ್ಕೋಸ್ಕರ ಲಘು ಲಘು ಪೂರಿ ಮಾಡೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಾವ ನಮ್ಮ ಪೂರಿ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಿಕೊಂಡು ತಿನ್ನಾಕೊಂತೀವಿ. ಇವತ್ತಿನ ವಿಡಿಯೋನ ನಾನು ಇಷ್ಟ ಹಾಕಬೇಕು ಅಂತ ಹೇಳಂದು ಇವತ್ತು ನಾನು ಇದನ್ನು ಮಾಡ್ಕೊಂಡಿದ್ದೆ. ಹಾಗಾಗಿ ಗೋಧಿ ಹಿಟ್ಟಿನ ಪೂರಿ, ಆಲೂಗಡ್ಡೆ ಪಲ್ಯ ಮತ್ತು ಮಷಿನ್ಗೆ ಹಾಕಿರುವಂಥ ಬಟ್ಟೆ. ನಾನು ನಿಮಗೆ ಬಟ್ಟೆ ಒಣಗಿರೋದನ್ನು ನಿಮಗೆ ಒಣಗಿ ಕ್ಲೀನ್ ಆಗಿರೋದನ್ನು ನಾನು ನಿಮಗೆ ತೋರಿಸ್ತೀನಿ. ಭಾಳನ ಭಾಳ ಕ್ಲೀನ್ ಹಾಕೋ ಬಟ್ಟೆ. ಮತ್ತು ಈ ರೀತಿ ಒಂದು ಮೆಥಡನ್ನು ನೀವು ವಾಷಿಂಗ್ ಮಷೀನಲ್ಲಿ ಬಟ್ಟೆ ತೊಳೆಯೋರಾದ್ರೆ ಒಂದು ಸರ್ತಿ ಮಾಡಿ ನೋಡಿರಿ. ನಾನು ಯಾವ ರೀತಿ ಬಟ್ಟೆ ತೊಳಿತೀನಿ ಅಂತ ಹೇಳಿ ನಿಮಗೆ ತೋರಿಸ್ಕೊಟ್ಟಿನಿ ಇವತ್ತು. ಮತ್ತು
ಇಲ್ಲಿ ನೋಡ್ರಿಲ್ಲ, ಬಟ್ಟೆನ ಒಣಾಕಿ ನಾನು ಎಷ್ಟು ಕ್ಲೀನ್ ಆಗ್ಯಾವ ಅಂತ ಹೇಳೋದು ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ. ಆಮೇಲೆ ಈ ನಾವು ಈ ರೀತಿ ಯಾಕೆ ನಾನು ಇದನ್ನು ಮಾಡ್ತೀನಿ ಅಂತ ಅಂದ್ರೆ ನಮಗಿಲ್ಲಿ ಬಟ್ಟೆ ಒಗೆದು ಒಣಾಕಿದಾಗ ಕೆಳಗೆ ನಮ್ಗೆ ಆ ಕಡೆ ನೀರು ಬೀಳ್ತಾವು. ಆಮೇಲೆ ಕೆಳಗಿಲ್ಲಿ ನಮ್ಮದು ಟೈಲ್ಸ್ ಇರೋದ್ರಿಂದ ಅಲ್ಲೂ ಬಿದ್ದು ಎಲ್ಲ ರಾಡ್ ಆಗಿಬಿಡ್ತೈತಿ ನೀರು ಬಿದ್ದರೆ. ಅದಕ್ಕೋಸ್ಕರ ನನಗೆ ಮಷಿನೇ ಹಾಕೋದ್ರಿಂದ ಪೂರ್ತಿಯಾಗಿ ನೀರು ಹಿಂಡಿ ಬರ್ತಾವೆ ನೋಡ್ರಿ. ಇಲ್ಲಿ ಕಾಲರ್ ಗೀರರ್ ಎಷ್ಟೆಲ್ಲ ಕ್ಲೀನ್ ಆಗ್ಯಾವ ಅಂತೇಳಂದು. ಇದೇ ರೀತಿ ನಾನು ಶರ್ಟನ್ನು ಒಂದು ವಾರಕ್ಕೆ ಒಂದು ಸರ್ತಿ ತೊಳೆದು ಹಾಕಿದ್ರು ಇದೇ ರೀತಿ ನೆನೆಸಿಟ್ಕೊತೀನಿ. ರಾತ್ರಿ ಮಷಿನಾಗಿಂದ ತೆಗೆದು ಬೆಳಗ್ಗೆ ಚೆನ್ನಾಗಿ ಅಂತ ತಿಕ್ಕೊಂತೀನಿ. ತಿಕ್ಕಿ ಮತ್ತು ಮಷಿನ್ಗೆ ಹಾಕಿಬಿಟ್ರೆ ಪೂರ್ತಿ ಒಂದು ಸ್ವಲ್ಪ ಸೋಪ್, ಇನ್ನೊಂದು ಸ್ವಲ್ಪ ಸೋಪ್ ಆಯಿಲು ಅಥವಾ ಸೋಪಿನ ಪುಡಿ ಹಾಕಿದೆ ಅಂದ್ರೆ ನಾನು ಪೂರ್ತಿಯಾಗಿ ಶರ್ಟ್ ಎಲ್ಲ ಕ್ಲೀನಾಗಿ ಹೋಗ್ತಾವು. ಇದರಿಂದ ನಾನು ಈ ರೀತಿ ಮಾಡಿದೆ. ಯಾಕಂದರೆ ನಾನು ಪೂರ್ತಿಯಾಗಿ ನೀರು ಹಿಂಡೋದ್ರಿಂದ ಏನಾಕತಿ, ನಮಗೆಲ್ಲ ನೀರು ಕೆಳಗೆ ಸೋರಡಂಗಿಲ್ಲ. ಅದು ಒಂದು ಇಲ್ಲಿ ಅಡ್ವಾಂಟೇಜ್ ಐತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ತಿಕ್ಕಿ ಆದಮೇಲೆ ನೋಡ್ರಿ ಇಲ್ಲೆಲ್ಲ ನೀರು ಬಿದ್ದುಬಿಡ್ತಾವೆ ನಮ್ಗೆ. ಆಮೇಲೆ ಕೆಳಗೂ ಇಲ್ಲೇ ಟೈಲ್ಸ್ ಇರೋದ್ರಿಂದ ಇಲ್ಲಿ ನೀರೆಲ್ಲ ಹನಿಕ್ಬಿಟ್ಟು ಅಂದ್ರೆಲ್ಲ ಕೆಳಗೆಲ್ಲ ರಾಡಿ ಆದಂಗೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ನಾನು ಬಟ್ಟೆನ ತೊಳೆದು ಹಾಕ್ತೀನಿ ಅಂತ ಹೇಳಿ ಒಂದು ಇವತ್ತೊಂದು ಪುಟ್ಟದಾಗಿರುವಂಥ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಒಂದು ಲೈಕು, ಶೇರು ಹಾಗೆ ಕಮೆಂಟನ್ನು ಮಾಡಿರಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.